ಹೇಳಕ್ಕ, ಈ ಪ್ಲೇಸಲ್ಲಿ ಏನಕ್ಕೆ ತಗೋಬೇಕು ಅಕ್ಕ?
ನೆನಪಿಲ್ಲ, ಇದು ಕೊಡ್ತಿದ್ರು, ಪ್ರಸಾದ ಕೊಡ್ತಿದ್ರು.
ಅಕ್ಕ, ನಾವು ವರ್ಷಕ್ಕೊಂದು ವರ್ಷಕ್ಕೊಂದ್ಸಾರಿ ಮರ್ಕಳ್ದೆ ಯಾಕೆ? ರಿಸೆಪ್ಷನ್ ಹಾಲ್ ರೆಡಿ ಆಗ್ತಾ ಇದೆ, ಚಂದ ಮಾಡವ್ರೆ. ಇನ್ನೂ ಬ್ಯಾಲೆನ್ಸ್ ಐತೆ, ಇನ್ನೂ ಕೆಳಗಡೆ ಲೈಟಿಂಗ್ಸ್ ಎಲ್ಲ ಹಾಕ್ತವ್ರೆ ಆ್ಯಂಡ್ ಫ್ಲವರ್ ಡೆಕೋರೇಷನ್ ಎಲ್ಲ ನಡೀತಾ ಇದೆ. ಯಾವುದು ಹಾಂ
ಮೇಲೆ ಮೊಸರು ಮೊಸರು ಬಿಟ್ಟು ಇಲ್ಲಿ ಇಷ್ಟೇ.
ಅದೇ ಹೇಳಿದ್ದು ಅಮ್ಮ. ಮಶ್
ನೀವೇ ತಾನೇ ಹೇಳಿದ್ದು.
chilli chilli mushroom noodles. Hello hi ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ಆಗಿರೋದ್ರಿಂದ ನನ್ನ ಮಗನಿಗೆ ಕ್ಲಾಸ್ ಏನಿಲ್ಲ ಇವಾಗ, ಅವನಿಗೆ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದೆ. ಸೊ ಅದನ್ನು ಅಟೆಂಡ್ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತಿನ ಒಂದು ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೆಂಗಿರುತ್ತೆ ಏನು ಮಿಸ್ ಮಾಡದೆ ನೋಡಿ. ನೋಡೋದಕ್ಕೂ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿದ್ರೆ ಪ್ಲೀಸ್ ಹೋಗಿ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲೈಕನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಾನಿವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಹೆಂಗಿತ್ತು ಅಂತ ನನಗೆ ತಿಳಿಸಿ, ಓಕೆನಾ? ಇವಾಗ ಮೊದಲಿಗೆ ಸ್ಕೂಲಿಗೆ ಟೈಮ್ ಆಗಿಬಿಟ್ಟಿದೆ, ಸ್ಕೂಲಿಗೆ ಹೊರಡ್ತಾ ಇದ್ದೀನಿ. ಹೋಗಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಮುಗಿಸ್ಕೊಂಡು ಹಂಗೆ ಆನ್ the way ಬರ್ತಾ ಶನಿದೇವ್ರ ದೇವಸ್ಥಾನಕ್ಕೂ ಕೂಡ ಹೋಗಿದ್ದು ಬರಬೇಕು. ನನ್ನ ಮಗನಿಗೆ ಕ್ಲಾಸ್ ಇಲ್ಲ, ಅವನನ್ನು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇರೋದ್ರಿಂದ ಕ್ಲಾಸ್ ಏನು ನಡೀತಿಲ್ಲ. ಖುಷಿ ಹೊರಡದಾ? ಹ್ಞೂ. ಹಾಗೆ ಫ್ಯಾಮ್, ಇವಾಗ ನಾನು ಸ್ಕೂಲ್ ಹತ್ರ ಬಂದೆ. ಸ್ಕೂಲ್ ಹತ್ರ ಬರ್ತಿದ್ದಂಗೆ ಆಲ್ರೆಡಿ ಎಲ್ಲ ಪೇರೆಂಟ್ಸ್ಗಳು ಕೂಡ ಬಂದಿದ್ದರು. ನಾನು ಪೇರೆಂಟ್ಸ್ ಟೀಚರ್ ಮೀಟಿಂಗ್ನ ಮುಗಿಸ್ಕೊಂಡು ನನ್ನ ಮಗನ್ನ ಕರ್ಕೊಂಡು ಮತ್ತೆ ಒಂದು ವೇನಲ್ಲಿ ಇರುವಂಥ ನಾನು ರೆಗ್ಯುಲರಾಗಿ ವೀಕ್ಲಿ ವೀಕ್ಲಿ ಸ್ಯಾಟರ್ಡೆ ಹೋಗುವಂಥ ಶನಿದೇವ್ರ ದೇವಸ್ಥಾನಕ್ಕೆ ಬಂದೆ. ಬರುವಷ್ಟರಲ್ಲಿ ಆಲೇ ಸ್ವಲ್ಪ ಲೇಟಾಗಿ ಹೋಗಿತ್ತು. ಸೊ ಅಲ್ಲಿ ಕೂಡ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಮನೆಗೆ ಹೋಗಿ ಮನೆಯಲ್ಲಿ ತಿಂಡಿ ತಿಂದು ಮನೆಗೆ ಹೋಗುವಷ್ಟರಲ್ಲೇ ಟ್ವೆಲ್ ಟ್ವೆಲ್ ತರ್ಟಿ ಈ ಥರ ಆಗೋಗಿತ್ತು ಟೈಮು. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿ ತಿಂಡಿ ಎಲ್ಲ ತಿನ್ಕೊಂಡು ಹಾಗೆ ನಾನು ಹೊರಡುವಷ್ಟರಲ್ಲೇ ಮನೆಗೆ ಸ್ವಲ್ಪ ಖಾರದ ಪುಡಿ ಸಾಮಾನು ಬೇಕಾಗಿತ್ತು. ಹಾಗೆ ಮನೆಗೆ ಸ್ವಲ್ಪ ಪ್ರಾವಿಷನ್ಸ್ ಕೂಡ ಖಾಲಿಯಾಗಿತ್ತು. ಎಲ್ಲನೂ ಲಿಸ್ಟ್ ಹಾಕಿ ಹಸ್ಬೆಂಡ್ಗೆ ಕಳಿಸಿದ್ದೆ. ನಾನು ಮನೆಗೆ ಹೋಗುವಷ್ಟರಲ್ಲಿ ಅವರು ಕೂಡ ಐಟಮ್ಸ್ ಎಲ್ಲ ತೊಗೊಬಂದಿದ್ರು. ಎಲ್ಲ ಕರೆಕ್ಟಾಗೈತಾ ಅಂತ ಹೇಳಿ ಚೆಕ್ ಮಾಡಿ ಅದಾದಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡಬೇಕಾಗಿತ್ತು. ಮಧ್ಯಾಹ್ನಕ್ಕೂ ಕೂಡ ಮೂಲಂಗಿ ಬೇಳೆ ಸಾರಿ ಜಜ್ ಮೂಲಂಗಿ ಮಸಾಲೆ ಸಾಂಬಾರನ್ನ ರೆಡಿ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಅಕ್ಕ ಸ್ವಲ್ಪ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನದ ಹತ್ರ ಹೋಗಿದ್ದು ಬರೋಣ ಬರ್ತೀಯಾ ಅಂತ ಅಂದ್ಲು. ನಾನು ಕೂಡ ಕೆಲಸ ಎಲ್ಲ ಮುಗ್ದಿತ್ತು, ಇನ್ನೇನು ಫ್ರೀ ಅಲ್ವಾ, ಸಂಜೆ ಸ್ವಲ್ಪ ಓಡಾಡ್ಕೊಂಡು ಬಂದಂಗೂ ಕೂಡ ಆಗುತ್ತೆ. ಸರಿ ಅಕ್ಕ ಆಯಿತು ಬರ್ತೀನಿ ಅಂತ ಹೇಳ್ದೆ. ಬರ್ತೀನಿ ರೆಡಿಯಾಗಿರು, ಬಂದು ನೀನು ಪಿಕ್ ಮಾಡ್ತೀನಿ ಅಂತ ಹೇಳ್ದೆ. ಮಗಳನ್ನ ಕರೆದ್ವಿ. ಆದರೆ ಅವಳು ಇಲ್ಲ ನಾನು ಬರೋದಿಲ್ಲ, ನಾನು ಕಾಲೇಜಿಂದ ಇವಾಗ ಬಂದಿದ್ದೀನಿ, ರೆಸ್ಟ್ ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಅಕ್ಕನ ಕರ್ಕೊಂಡು ಹೊರಟೆ.
ಆಮೇಲೆ ಕ್ಯಾಮ್ರದಲ್ಲಿ ದರಿದ್ರನ್ನ ವಿಡಿಯೋ ಇದು ಏನು ಚಾರ್ಜ್ ಫೋನ್ ಕೊಟ್ರೆ ಚಾರ್ಜ್ಗೆ ಹಾಕು ಅಂತ ಕೊಟ್ರೆ ತಕೋ ಟಿ ವಿ ಸ್ಟ್ಯಾಂಡ್ ಮೇಲೆ ಕುಕ್ಕರ್ಸ್ಕೊಂಡವನೇ ಫೋನ್ ಚಾರ್ಜ್ ಇಲ್ಲ. ಹಿಂದ್ಗಡೆ ಮಾಡ್ಕೋಬೇಕು. ಯಾಕೆ ಬರಲ್ಲ ಬಾ. ನಾವಿವಾಗ ಇಲ್ಲೇ ನಿಯರ್ ಬೈಯಲ್ಲಿರುವಂಥ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನಕ್ಕೆ ಬಂದು, ಅಕ್ಕ ಯಾಕೋ ಬೇಜಾರೈತೈತೆ ಅಂದು ಅವಳನ್ನ ಕರ್ಕೊಬಂದೆ. ತಾನೇ ನೀವೇ ತಾನೇ ಹೇಳಿದ್ದು ಹೋಗಿದ್ದು ಬರೋದಂತ ಕರೆದಿದ್ದು. ಹಂಗಾಗಿ ಇನ್ನೇನೇನು ಕೆಲಸನೂ ಇರಲಿಲ್ವಲ್ಲ, ಬಂದ್ವಿ ಓಡಾಡ್ಕೊ ಹೋಗೋಣ ಅಂತ ಹೇಳಿ.
ಚೌಟ್ರಿಗಳು. ಅಯ್ಯೋ, ನಾನು ಇವೆಲ್ಲ ಆಗತ್ತಂತ ಬಂದಿರ್ಲಿಲ್ವಾ?
ಅದನ್ನೇ ಹೇಳ್ತಾ ಇರೋದು ನಾನು. ಇನ್ನೂ ಮಾಡುತ್ತಲೇ ಅವರೇ ಮಾಡುತ್ತಲೇ ಅವರೇ ಬಿಲ್ಡಿಂಗ್ ಕಟ್ಟುತ್ತಲೇ ಅವರೇ, ಯಾವುದೋ ಫಂಕ್ಷನ್ಗೆ ರೆಡಿ ಮಾಡ್ತಾವ್ರಲ್ಲ.
ಪಾರ್ಕ್ ಬಂದಿದ್ದ ನಾನು.
ಊಟ ಮಾಡ್ಕೊ ಹೋಗೋದ ಬಿಡು, ನೈಟ್ ಊಟಕ್ಕೆ ರೆಡಿ ಮಾಡ್ತಾಯಿದ್ರು ಅಲ್ವಾ.
ಅದು ಮುಚ್ಚಿದೆ.
ಹಾಗೆ ಇದು ಬಂದರೆ ದೇವಸ್ಥಾನ, ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ. ನಡಿ ಇಲ್ಲಿ ಚೌಟ್ರಿ ನೋಡ್ಕೊ ಬಂದ್ಬಿಡೋದ ಒಂದು ರೌಂಡು.
ಅದ್ನೇನು ನೋಡಿ ಅಪ್ಪ ಮದ್ವೆ
ಒಳಗೆ ನೋಡಕ ನಡಿಯಕ ಹೆಂಗ್ ಮಾಡ್ತಾ ಇದ್ದಾರು. ಏ ಮದ್ವೆ ಅವ್ರು ಇನ್ನೂ ಬಂದಿರಿಕಿಲ್ಲ ಕಣಂತೆ.
ಅವರ ಅಡುಗೆಗೆಲ್ಲ ರೆಡಿ ಮಾಡ್ತಾರೆ, ಅಲ್ಲಿ ಸ್ಮೆಲ್ ಬರ್ಕೊಂಡು
ಬರ್ಲಿ ನಡಿ, ಬಂದ್ರೇನಂತೆ. ಚೌಟ್ರಿ ಈಗ ಅಷ್ಟೇ ಜಸ್ಟ್ ರೀಸೆಂಟಾಗಿ ಮಾಡಿರೋದು, ತುಂಬ ಚೆನ್ನಾಗಿ ಮಾಡೋರೆ. ವಾ, ಎಷ್ಟು ದೊಡ್ಡದಾಗೈತಕ್ಕ ಅಲ್ವಾ, ಹೊಸಿ ದೊಡ್ಡ ಚೌಟ್ರಿನ. ನಾನು ಇಷ್ಟು ಸಾರಿ ಬಂದ್ರು ಒಳಗಡೆ ಅಂತೂ ಬಂದಿರಲಿಲ್ಲ, ಈಗ ರೀಸೆಂಟಾಗಿ ಮಾಡಿರೋದು ಅಷ್ಟೇನೆ. ಸಖತ್ತು ದೊಡ್ಡದಾಗೈತೆ ಚೌಟ್ರಿ ಮಾತ್ರ.
ಏನು ಹಾಲು ಅಂದ್ರೆ ಇಷ್ಟು ಬರ್ತದೆ ಚೌಟ್ರಿ.
ಹಾ ಹ್ಞೂ ಹ್ಞೂ ಸಖತ್ ದೊಡ್ಡ ಚೌಟ್ರಿನೇ.
ಹಾಲು ಅಂದ್ರೆ ಇಷ್ಟು ಬರ್ತದೆ, ಇನ್ನೂ ಅಷ್ಟು ಎಕ್ಸ್ಟ್ರಾ ಅದೇ.
ಆರಾಮ್ಸೆ ಬಂದರೆ ಪ್ರಶಾಂತವಾಗೂ ಐತೆ ಜಾಗ ಫಂಕ್ಷನ್ಗಳು ಮಾಡೋಕ್ಕೆ. ಇನ್ಮೇಲೆ ನಮ್ಮ ನಮ್ಮ ಕಡೆ ಅವರಾದ್ರೆ ಇಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿದೆ ಚೌಟ್ರಿ ಅನ್ಬೋದು.
ಕಾಲಭೈರವೇಶ್ವರ ಅಂದ್ರೆ ಚುಂಚನಗಿರಿ ಮಠಾಧೀಶ್ವರರಿಗೆ ಗೌರ್ಮೆಂಟ್ ಕಡೆಯಿಂದ ಆದ್ಮೇಲೆ ಇಷ್ಟೆಲ್ಲ ಇಂಪ್ರೂವ್ ಆಗ್ತಾ ಇರೋದು. ರಿಸೆಪ್ಷನ್ ಹಾಲ್ ರೆಡಿ ಆಗ್ತಾ ಇದೆ, ಚಂದ ಮಾಡವ್ರೆ. ಇನ್ನು ಬ್ಯಾಲೆನ್ಸ್ ಐತೆ, ಇನ್ನು ಕೆಳಗಡೆ ಲೈಟಿಂಗ್ಸ್ ಎಲ್ಲ ಹಾಕ್ತವ್ರೆ. ಆ್ಯಂಡ್ ಫ್ಲವರ್ ಡೆಕೋರೇಷನ್ ಎಲ್ಲ ನಡೀತಾ ಇದೆ. ಯಾವ್ದು ಫಂಕ್ಷನು ಅಂತ ಗೊತ್ತಿಲ್ಲ, ಫ್ಲವರ್ ಡೆಕೋರೇಷನ್ ಎಲ್ಲ ನಡೀತಾ ಇದೆ. ಫೋಟೋಗ್ರಾಫರ್ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಚೌಟ್ರಿ ಅಂತೂ ತುಂಬ ಅಂದರೆ ತುಂಬಾನೇ ದೊಡ್ಡದೈತೆ, ಸಖತ್ತಾಗಿ ರೆ ಮಾಡೋ ಮಾಡ್ಸವ್ರೆ. ಹಾಗೆ ಹುಡುಗರುಗಳೆಲ್ಲ ಚೇರ್ಗಳೆಲ್ಲ ಜೋಡಿಸ್ತಾ ಇದ್ದಾವೆ. ಚೀಕ ಊಟದಲ್ಲಿ ಅಲ್ಲಿ ಪಕ್ಕದಲ್ಲಿ ರೆಡಿ, ಅದು ಸಖತ್ತಾಗಿ ಮಾಡವ್ರೆ. ಸ್ಟೇಜು ದೊಡ್ಡದಾಗೆ ಐತೆ ಅಲ್ವಾ?
ಹ್ಮ್ ಊಟದಲ್ಲಿ ಎಲ್ಲಿ ಮಾಡೋರು?
ಊಟದಲ್ಲಿ ಆ ಕಡೆ ಇರ್ಬೇಕು, ಆ ಕಡೆ ಆ ಕಡೆ ಅಲ್ಲಿ ಅಲ್ಲಿ ಅಲ್ಲೋ ಕೆ ಅಲ್ಲಿದ್ದದೋ ಕೆಳಗ್ ಮಾಡಿದಾರೋ.
ಅಲ್ಲೇ ಇಲ್ವೋ?
ಊಟದಲ್ಲಿ ಎಲ್ಲಿ? ಪಕ್ಕದಲ್ಲ, ಪಕ್ಕದಲ್ಲಿ ಮಾಡಿರೋದು ಮಾಡ್ತಾವ್ರೆ. ಅಯ್ಯೋ, ಡೆಕೋರೇಷನ್ ಅವ್ರೇನೋ ಅಲ್ವಾ? ಇದಾವ ಆಂಗಲಲ್ಲಿ ಡೆಕೋರೇಷನ್ ಬರ್ತಾ ಇದ್ದದು.
ಊಟದಲ್ಲಿ ಊಟದಲ್ಲಿ
ಹಾ ಏ ತಗೊಳ್ಳೋ, ವಿಡಿಯೋ ಹಿಡ್ಕೊಬರೋ, ನಾನು ಮಾತಾಡ್ಕೊಯ್ತೀನಿ ಖುಷಿ. ಹಾಗೆ ಅಲ್ಲಿಂದ ಮುಂದೆ ಬಂದ್ರೆ ಊಟದಲ್ಲಿ ಬರುತ್ತೆ. ಇದು ಹೋಮಕುಂಡಕ್ಕೆ ಮಾಡ್ತಾ ಇರತ್ತ.
ಏನು ಮಾಡ್ಕೊತಾ ಇದಾರೋ?
ನಾವು ಬತ್ತಿದಾಗ ಫೋನ್ ನೋಡ್ಕೊಂಬ. ಜಸ್ಟು ಈಗ ಒಂದು ಟೂ ಇಯರ್ಸಿಂದ ಇಷ್ಟೆಲ್ಲ, ಟೂ ತ್ರೀ ಇಯರ್ಸಿಂದ ಟೂ ತ್ರೀ ಇಯರ್ಸಿಂದ ಇಷ್ಟೆಲ್ಲ ಇಂಪ್ರೂವೈಸ್ ಆಗಿರೋದು. ಮೊದಲೆಲ್ಲ ಏನಿತ್ತು ಅಂತಂದ್ರೆ ಫ್ರೆಂಡ್ಸ್, ದೇವಸ್ಥಾನ ಅಷ್ಟೇನೆ ಇದ್ದಿದ್ದು. ದೇವಸ್ಥಾನಕ್ಕೆ ಅವೆಲ್ಲ ಹೆಂಚೆಲ್ಲ ಹಾಕಿದಾರಲ್ಲ, ಅದನ್ನು ಕೂಡ ಫಸ್ಟ್ ಎಲ್ಲ ಇರ್ಲಿಲ್ಲ. ಇವಾಗ ಅಷ್ಟೇನೆ ಅದೆಲ್ಲ ಮಾಡಿಸಿದ್ದು. ಮೊದಲು ಏನಪ್ಪಾ ಅಂತಂದ್ರೆ ಪ್ರೈವೇಟ್ ಇತ್ತು, ಗೌರ್ಮೆಂಟ್ ಅವ್ರು ಏನು ವಹಿಸ್ಕೊಂಡಿರ್ಲಿಲ್ಲ. ಇವಾಗ ಏನ್ ಗೌರ್ಮೆಂಟ್ ಅವರು ಅಂತ ವಹಿಸ್ಕೊಂಡ್ರು, ಅದಾದ್ಮೇಲೆ ಇಷ್ಟೆಲ್ಲ ಇಂಪ್ರೂವ್ ಮಾಡಿರೋದು ಪ್ಲೇಸ್ನ. ಆ್ಯಂಡ್ ಅದರ್ವೈಸ್ ಫಸ್ಟ್ ಎಲ್ಲ ಇದ್ದಿದ್ದು ಇದೆಲ್ಲ ಪಾರ್ಕಿಂಗೇನೆ ಇತ್ತು. ತುಂಬಾ ಚೆನ್ನಾಗಿತ್ತು, ಇವಾಗ್ಲೂ ಚೆನ್ನಾಗೈತೆ. ಇವಾಗ ಏನಪ್ಪಾ ಅಂತಂದ್ರೆ ಒಂದು ಅಫಿಷಿಯಲ್ ಮೈಂಡ್ನ ಕೊಡುತ್ತೆ ಆ ಈ ಬಿಲ್ಡಿಂಗ್ಗಳೆಲ್ಲ. ಮೊದ್ಲೆಲ್ಲ ಪೀಸ್ಫುಲ್ ಅನ್ನಿಸ್ತಿತ್ತು ಮೈಂಡಿಗೆ ಇಲ್ಲಿಗೆ ಬಂದ್ರೆ.
ಬನ್ನಿ.
ಫುಲ್ ಅಂಡ್ ಫುಲ್ ಎಲ್ಲ ಪಾರ್ಕ್ ತಾನೆ, ಪಾರ್ಕ್ ತರನೇ ಇತ್ತು. ದೇವಸ್ಥಾನದ ಆವರಣ ಈಗ ಹೆಂಗಿದ್ಯೋ ಅದ್ ಆವರಣ ಮಾತ್ರ ಹಂಗಿತ್ತು ಅನ್ನೋದ್ ಬಿಟ್ರೆ, ಇನ್ ಪಕ್ಕದಲ್ಲಿ ಇಲ್ಲೆಲ್ಲ ಏನ್ ತೋರಿಸ್ತಾ ಇದೀವಲ್ಲ, ಇದೆಲ್ಲ ಫುಲ್ ಪಾರ್ಕಿಂಗ್ ತರನೇ ಇದ್ದಿದ್ದು. ಅಂಡ್ ಇದನ್ನ ಊಟದಲ್ಲಿ ಮಾಡವ್ರೆ. ಊಟದಲ್ಲೂ ತುಂಬಾ ಅಂದ್ರೆ ತುಂಬಾನೇ ದೊಡ್ಡದಾಗೈತೆ.
ತುಂಬಾ ಚೆನ್ನಾಗಿ ಮಾಡೋರೆ ಫ್ರೆಂಡ್ಸ್. ನಾನೇ ಒಳಗಡೆ ಬಂದು ನೋಡಿರ್ಲಿಲ್ಲ. ಅಷ್ಟು ದೊಡ್ಡದೈತೆ, ಊಟದಲ್ಲೂ ಚೆನ್ನಾಗೈತೆ. ಅಂದ್ರೆ ಚೌಟ್ರಿ ತುಂಬಾ ದೊಡ್ಡದೈತೆ. ಇಲ್ಲಿ ತೋರ್ಸಿಲ್ಲಿ ಇದೇನೆ ಮಾಮೂಲಿ ಇವಾಗ ಫಂಕ್ಷನ್ ನಡೆಯುವಂತ ಚೌಟ್ರಿ. ಅಂದ್ ಈ ಕಡೆ ಬಂದ್ ಆ ಕಡೆಯಿಂದ ಈ ಕಡೆ ಬಂದ್ರೆ ಇದು ಬಂದು ಊಟದಲ್ಲಿ ಬರುತ್ತೆ. ಅದಾದ್ಮೇಲೆ ಊಟ ಆದ್ಮೇಲೆ ಇಲ್ಲಿ hand wash and this one washroom, gents and girls.
ಲೇ
ತುಂಬಾ ಚೆನ್ನಾಗಿ ಮಾಡೋರು.
ಇಲ್ಲ ಹಳ್ಳ ನೋಡಮ್ಮ.
ಖುಷಿ ಗೋಬಿ ಮಾಡ್ತಾರೆ, ಗೋಬಿ ತಿನ್ಕೊಂಡ್ಬಂದಿದ್ದಾರೆ ಖುಷಿ ಅಲ್ವಾ? ನಿಮ್ಮಮ್ಮ ಅಲ್ಲೇ ಹೋದ್ಲು ದೇವಸ್ಥಾನದೊಳಗಡೆ. ಅವಾಗ ನಾವೆಲ್ಲ ವಿಡಿಯೋ ಮಾಡ್ಕೊಂಡಿದ್ದು ಜಾಸ್ತಿ ಇಲ್ಲೇನೆ ಲಕ್ಷ್ಮೀಕಾಂತ ದೇವಸ್ಥಾನದಲ್ಲೇನೆ. ಇದೆಲ್ಲ ಫುಲ್ಲು ಪಾರ್ಕ್, ಪೂರ್ತಿ ಪಾರ್ಕ್ ಇತ್ತಿದ್ದೆಲ್ಲ. ಇವಾಗ ಇನ್ನು ಆ ಕಡೆ ಆ ಕಡೆ ಒಂದ್ ಸ್ವಲ್ಪ ಜಾಗ ಐತೆ, ಮೇ ಬಿ ಅದನ್ನು ಬಿಡಲ್ಲ ಅಂತ ಅನ್ಕೋತೀನಿ.
ಅಲ್ಲಿ ಇನ್ನೊಂದು ಚೌಕಿ ಕಟ್ತಾರೆ ಅನ್ಸುತ್ತೆ.
ಆ ಹ್ಞೂ ಅದನ್ನೇ ಹೇಳ್ತಾ ಇರೋದು, ಫುಲ್ ಮಾಡ್ಬಿಡ್ತಾರೆ.
ಅಲ್ಲಿ ಇನ್ನೊಂದು
ಇನ್ನು ಅದೊಂದು ಮಾಡೋರೆ, ಅದನ್ನ ದೊಡ್ಡದ್ ಮಾಡ್ತಾರೆ.
ಅದನ್ನ ಇಂಪ್ರೂವ್ ಮಾಡಿ ದೊಡ್ಡದು ಮಾಡ್ತಾರೆ.
ಇನ್ನು ಇದನ್ ಮಾಡಲ್ಲ ಅನ್ಕೋತೀನಿ. ಇಲ್ಲಿ ಮರ ಗಿಡಗಳು ದೇವ್ರ ಅದೆಲ್ಲ ಲೆಕ್ಕ ಬರ್ತದ, ಅದೇನು ಅವು ಕಾಣಿಸ್ತಾನೆ ಇಲ್ಲ. ಕಲ್ಗಳೆಲ್ಲ ನೆಟ್ಟಿದ್ರಲ್ಲ ದೇವ್ರ ಹೆಸರು ಬರ್ದು ಅಲ್ವಾ, ಅದಾಲೆ ಕಾಣಿಸ್ತಾನೆ ಇಲ್ಲ.
ಹ್ಮ್
ಮಾ ಫುಲ್ ಎಲ್ಲಾನು ಅದೇ ಮಾಡ್ಬಿಡ್ತಾರೆ ಕಣಕ್ಕೆ. ದೇವಸ್ಥಾನದ ಇಷ್ಟಾಗ್ಲ ಜಾಗ ಮಾತ್ರ ಬಿಡ್ತಾರೆ ಅಷ್ಟೇ ಅಲ್ವಾ.
ಗ್ಯಾಸ್ ತುಂಬ ಜಾಗ, ಲಾರಿ ನಿಲ್ಸೋ ಜಾಗ ಎಲ್ಲ ಅಲ್ಲೇ ಇದೆ.
ಆದಿಚುಂಚನಗಿರಿ ಮಹಾಸಂಸ್ಥಾ ಮಠ, ಮೈಸೂರು ಶಾಖೆ, ಮೈಸೂರು, ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ, ಹೆಬ್ಬಾಳು.
ಇಲ್ಲಲ್ಲ ಅಲ್ಲಿ ಕಣಮ್ಮ. ನಾನು ಹೋಗಿಲ್ವಮ್ಮ ಎಷ್ಟೊಂದ್ಸಲ.
ಇದು ಹೆಬ್ಬಾಳ್ ಕಡೆ ರೋಡು,
ಅಪ್ಪ ಲಾರಿ ನಿಲ್ಸೋದಲ್ಲಿ, ಪ್ಲಾಂಟ್ಗೆ ಹೋಗೋದಲ್ಲಿ.
ಈ ಕಡೆ ಮೇನ್ ರೋಡು, ಹೆಬ್ಬಾಳ್ ಕಡೆಗೆ ಸೇರ್ಕೊಳ್ಳೋದು. ನಾವು ಬಂದಿದ್ದು ಈಗ ಏನಾಯ್ತಲ್ಲ ಅದ್ರ ಆಪೋಸಿಟ್, ಅಂದರೆ ಹಿಂದೆಗಡೆ ಇಂಪೋಸಸ್ ರೋಡು. ಕಾರ ಇಲ್ಲೇ ನಿಂತಿರೋ, ನಾನು ಅಮ್ಮನೂ ಅಲ್ಕೋಯ್ತು.
ಹಾಗೆ ನಾವು ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬರುವಷ್ಟರಲ್ಲಿ ಫೈವ್ ಓ ಕ್ಲಾಕ್ ಆಯಿತು. ದೇವಸ್ಥಾನದ ಬಾಗಿಲೂ ಕೂಡ ತೆಗೆದ್ರು. ಸರಿ, ಒಳಗಡೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನೂ ಯಾರೂ ಬಂದಿರಲಿಲ್ಲ. ಇನ್ನೇನು ಮದುವೆ ಎಲ್ಲ ಸ್ಟಾರ್ಟ್ ಆಗೋದ್ರಿಂದ ಜನಗಳು ಕೂಡ ಬರೋಷ್ಟರಲ್ಲಿ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ.
ವಿಷ್ಣು ಅವತಾರ ಅಂತ ಹೇಳಿ ಆ ಅವತಾರಗಳು ಎಷ್ಟು ಅವತಾರಗಳಿದೆಯೋ ಅದನ್ನು ಪೂರ್ತಿ ಇಲ್ಲಿ ಎಲ್ಲ ಅದ್ರದ್ದು ಫ್ರೇಮ್ಗಳನ್ನ ಹಾಕಿದ್ದಾರೆ. ಇದು ಬಂದು ಮತ್ಸ್ಯ ಅವತಾರ ಕಾಣಿಸ್ತೈತ, ಚಂದ ತೋರಿಸು. ಇದು ಕೂರ್ಮಾವತಾರ.
ಹಾಗೆ ಇದು ವರಹಾವತಾರ, ವರಹಾನಾಥ ಸ್ವಾಮಿ ಅಂತ ಹೇಳ್ತಾರಲ್ಲ ಅದು. ಇದು ನರಸಿಂಹಾವತಾರ, ನರಸಿಂಹಸ್ವಾಮಿ ಅವತಾರ. ಇದು ವಾಮನ ಅವತಾರ. ಹಾಗೆ ಪರಶುರಾಮನ ಅವತಾರ, ಪರಶುರಾಮನ ಅವತಾರ. ಇದು ರಾಮಾವತಾರ, ರಾಮ.
ಕೃಷ್ಣ ಇದು ಅದು ಕೃಷ್ಣಂದು ತಾನೆ?
ಇದು ಕೃಷ್ಣಂದು, ಅದು ರಾಮ. ಅದು ಗೊತ್ತಾಗಲ್ವಾ ನಿಮಗೆ?
ಕೃಷ್ಣ ರಾಮ ಎರಡು ಒಂದೇ ತಾಯಿ.
ವಿಷ್ಣುವಿನ ಅವತಾರಗಳಿವೆಲ್ಲ. ಕೃಷ್ಣ ರಾಮನು ಒಂದೇನೆ, ಇವು ಅವ ಅವತಾರಗಳು. ಇದು ಕೃಷ್ಣಾವತಾರ, ಹಾಗೆ ಇದು ಬಲರಾಮನ ಅವತಾರ, ಕಲ್ಕಿ ಅವತಾರ. ಬರಬೇಕು ಕಲ್ಕಿ, ಬರೋದಕ್ಕೋಸ್ಕರ ನಾವು ಕಾಯಲ್ಲ, ಮುಂದಿನ ಪೀಳಿಗೆ ಕಾಯಬೇಕಾಗುತ್ತೆ. ಇಷ್ಟು ಒಂದು ವಿಷ್ಣುವಿನ ಅವತಾರ ಇರುವಂಥ ಎಲ್ಲ ಫ್ರೇಮ್ಗಳನ್ನು ಕೂಡ ಇಲ್ಲಿ ಸ್ಥಾಪಿಸಲಾಗಿದೆ. ವಸ್ತುಗಳು ಮಾತ್ರ ಇವೆ. ಆದಿಚುಂಚನಗಿರಿ ಸಂಸ್ಥೆ, ಮಹಾಸಂಸ್ಥೆ, ಮಠ, ಹೆಬ್ಬಾಳ್, ಮೈಸೂರು.
ಮಹಾ ಸಂಸ್ಥಾನ ಮಠ ಸಾಕು.
ಚೆನ್ನಾಗೈತೆ. ಬೈ ಬೈದಿದಾರು ಅಂತ
ಇಲ್ಲಿ ಒಳಗಾರು ಚೆನ್ನಾಗದೆ ಕಣಪ್ಪ.
ನಡೆಯಮ್ಮ ಅಂತ. ಒಳಗಡೆ ತುಂಬ ಚೆನ್ನಾಗಿ ಮಾಡೋರು. ಇಲ್ಲೆಲ್ಲ ವೀಡಿಯೋ ಮಾಡ್ಕೊಂಡಿರ್ಲಿಲ್ವ? ಈಗ ಮೂರನೇ ವರ್ಷದ ಆ್ಯನಿವರ್ಸರಿಲಿ ನಾವು. ಹೋಗ್ಬೇಡ ಕಣೋ, ಪಾರ್ಕಿಂಗ್ ಎಲ್ಲ ಹೋಗ್ಬೇಡ ಕಣೋ, ಬೈತಾರೆ. ಖುಷಿ
ಏನಾಗಲ್ಲ ಇರಿ. ಬೇಡ ಅಂದದ್ದ ಮಾಡಬಾರ್ದು.
ಬೈತಾರೆ ಕಣೋ.
ಬೇಡ ಅಂದ್ಮೇಲೆ ಅದನ್ನ ಮಾಡರ್ತಾ ಒಂದು ಕೆಟ್ಟ ಇದ್ಯಾಕೆ?
ತುಂಬ ಚೆನ್ನಾಗಿ ಮಾಡೋರೆ. ಆ ಕಡೆ ಸ್ಕೂಲ್ ವ್ಯಾನ್ಗಳೆಲ್ಲ ನಿಂತವೆ.
ಹಾಸ್ಟ್ಲಲ್ಲಿ ಇರೋದು, ಹಾಸ್ಟೆಲು.
ಹಾಂ, ಹಾಸ್ಟೆಲ್ ಆ ಕಡೆ ಪಕ್ಕದಲ್ಲಿ. ಇಲ್ಲಿ ಅಕ್ಕ, ಇಲ್ಲಿ ಏನು ಮಾಡ್ತಿದ್ರು ಹೇಳು. ಬಾರ ಇಲ್ಲಿ, ವಿಡಿಯೋ ಹಿಡ್ಕೊ, ನಾನು ಹೇಳ್ತೀನಿ. ವಿಡಿಯೋ ಹಿಡ್ಕೊ ಬರೋ, ನಾನು ಹೇಳ್ತೀನಿ. ಇಲ್ಲೇನು ಇಲ್ಲೇನಿತ್ತು ಫಸ್ಟು ಅಂತ ಹೇಳಕ್ಕ. ಈ ಪ್ಲೇಸಲ್ಲಿ ಏನಿತ್ತು ಫಸ್ಟು ಅಕ್ಕ?
ನೆನಪಿಲ್ಲ. ನೆನಪಿಲ್ಲ. ಇದು ಕೊಡ್ತಿದ್ರು, ಪ್ರಸಾದ ಕೊಡ್ತಿದ್ರು,
ಅಕ್ಕ, ನಾವು ವರ್ಷಕ್ಕೊಂದು ವರ್ಷಕ್ಕೊಂದ್ಸಾರಿ ಮರ್ಕಲ್ದೆ ಯಾಕೆ ಬರ್ತಿದ್ದೋ? ವರ್ಷಕ್ಕೊಂದ್ಸಾರಿ ಶ್ರಾವಣದಲ್ಲಿ ಮರ್ಕಲ್ದಂಗೆ ಯಾಕೆ ಬರ್ತಿದ್ದೋ?
ಪ್ರಸಾದ ಕೊಡ್ತಿದ್ರು ಇಲ್ಲಿ.
ಕಡಿಸ್ಕೊಂಡು ಅದೇ ಕೊಡ್ತಿದ್ದಿದ್ದು ಇಲ್ಲಿ.
ಹ್ಞೂ, ನಾನು ಅದನ್ನ ಹೇಳಿದ್ದು ಏನಿತ್ತು ಅಂದ್ಬಿಟ್ಟು ನಾನು ಪ್ರಸಾದ ಕೊಡ್ತಿದ್ರು.
ಹ್ಞೂ ಹಾಂ, ಪ್ರಸಾದ ಕೊಡೋ ಪ್ಲೇಸು ಅದು.
ಊಟದಾಲಿತ್ತು ಅದು, ಊಟದಾಲಾಗಿತ್ತು ಮೊದಲು.
ಶೀಟ್ ಹಾಕ್ಬಿಟ್ಟು ಮಳಿಗೆ ಹಂಗೆ ದೊಡ್ಡದು ಇದ್ದಂಗೆ ಸಿಂಪಲ್ ಆಗಿ ಮಾಡಿದ್ರು.
ಹ್ಞೂ, ನೀವು ಈ ಕಡೆಯಿಂದ ಬರೋದಕ್ಕೂ ಸೀಟ್ ಹಾಕಿ ಒಂದು ಇದು ಮಾಡಿದ್ರು.
ಅಮ್ಮ ಕಾಣಿಸ್ತಾವಳ? ಅವಳು ಮಾತಾಡ್ತಾ ಇದ್ರೆ ಅವಳನ್ ತಾನೇ ಹಿಡಿಬೇಕು ನೀನು.
ಒಳಗಡೆ ಒಳಗಡೆ ಹೋಗಿ ತಿನ್ಕೊಂಡ್ಬಿಟ್ಟಿದ್ರು.
ಆ ಕಡೆ ಜೋರಾಗಿ ಹೇಳು.
ಪ್ರಸಾದ ಕೂಡ ಪ್ಲೇಸ್ ಆಗಿತ್ತು ಸರ್ ಇದು. ಇವಾಗ ಮಠ ಆಗಿದೆ.
ಒಟ್ಟು ಚೆನ್ನಾಗಿದೆ ನೋಡಕ್ಕೆ.
ನೋಡಕ್ ಚೆನ್ನಾಗಿದೆ.
ನಾವು ಕೂತ್ಕೊಂಡು ನಿಂತ್ಕೊಂಡು ಕಾಲ ಕಳ್ಕೊ ಹೋಗೋಕ್ಕಾಗಲ್ಲ.
ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ತಾವ್ರೆ.
ಹ್ಮ್ ಆ ಕಡೆ ನೋಡಿದ್ರೆ ಚೌಟ್ರಿ, ಈ ಕಡೆ ನೋಡಿದ್ರೆ ಮಠ, ಮಧ್ಯದಲ್ಲಿ ದೇವಸ್ಥಾನ, ಹಿಂಗ್ ನೋಡಿದ್ರೆ ರೋಡು, ಆ ರೋಡ್ ತುಂಬಾ ಸುತ್ತ ಆ ಕಡೆ ಈ ಕಡೆ ಗಿಡಗಳು.
ಈ ಮಧ್ಯದಲ್ಲಿ ನೋಡಿದ್ರೆ ದೇವಸ್ಥಾನ. ಇದ್ರೊಳಗೋಗಿದ್ದೀನಿ.
ಓ ಹೋಗ್ಬೋದು. ಏನು ಯಾರು ಕೇಳ್ಕೊಳ್ತಾ ಇಲ್ಲಲ್ಲ.
ಯಾರು ಇರ್ಬಾರ ಕೇಳ್ಕೊಳ್ತೀನಿ.
ಇನ್ನೂ ಶುರುನೇ ಆಗಿಲ್ಲ ಮಠ.
ಮಠ ಅಂದರೆ ಯಾವಾಗಲೂ ಓಪನ್ ಇರಬೇಕು. ಬರೋ ಜನ ಬರೋದು, ಕುತ್ಕೊಳ್ಳೋದು, ಧ್ಯಾನ ಮಾಡೋದು ಎಲ್ಲ ಮಾಡೋದಕ್ಕೆ ಮಠ ಓಪನ್ ಇರ್ಬೇಕು ಯಾವಾಗಲೂ. ಬೈದರೆ ನಮಗೆ
ಹಿಂಗೆ ಹೋಗ್ ಹಿಂಗೆ ಹೋಗ್ಬೋದು. ನಮ್ಗೇನು ಗೊತ್ತಿತ್ತು, ನೀವು ವಾಚ್ಮ್ಯಾನ್ ಇರ್ಬ ಇರಿಸ್ಬೇಕಾಗಿತ್ತು. ನಮ್ಗೆ ಸ್ವಲ್ಪ ಬಾಗ್ಲು ಗೇಟ್ ತೆಗ್ದಿತ್ತು, ಓ ಎಲ್ಲರೂ ಬರ್ಬೋದೇನೋ ಮಠ ಅಂತ ಹಾಕಿತ್ತಲ್ಲ, ಎಲ್ಲರೂ ಬರ್ಬೋದೇನೋ ಅಂತ ಬಂದ್ವಿ ಅಲ್ವಾ?
ಏ ಕೇಳಿದ್ರೆ ಸೇರ್ಸಕ್ಕೆ ಬಂದಿದ್ದೋ ನೀ.
ಯಾರ ನಿನ್ನ
ಹ್ಞೂ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ.
ಅಪ್ ಅಂಡ್ ಡೌನ್ ಏನಿಲ್ಲ, ಹಾಕ್ಬೇಕಿಲ್ಲ, ಹಾಕ್ಬೇಕಿಲ್ಲ, ಅಪ್ ಅಂಡ್ ಡೌನ್ ಮಾಡೋಕ್ಕೆ.
ಇಲ್ಲೇ ನಿಂತ್ಕೊ ಅಲ್ಲಿ.
ಚಪ್ಪಲಿ ಹಾಕಿ ಹೋಗಂಗಿಲ್ವೇನೋ ಕೇಳಿ. ಸೆಲ್ಫಿ ಒನ್ ಆಯಿತು. ಹಾಂ
ಆಯ್ತಾ? ಇಲ್ಲಿ ನಿಂತ್ಕೊಂಡು ನೋಡಿ ಫ್ರೆಂಡ್ಸ್, ಪೂರ್ತಿಯಾಗಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದ್ರೆ ಏನಲ್ಲಿ ಬಂದು ನೋಡ್ಕೊಂಡು ಹೋಗಿ. ಜಾಗ ಚೆನ್ನಾಗಿದೆ, ದೇವಸ್ಥಾನ ಚೆನ್ನಾಗಿದೆ, ಮಠ ಚೆನ್ನಾಗಿದೆ ಅಂತ ಹೇಳು.
ಮಠ ಚೆನ್ನಾಗಿದೆ. ಅವ್ರು
ನಾವು ಫ್ರೀ ಪ್ರಮೋಷನ್ ಮಾಡ್ತಾ ಇದ್ದೀವಿ.
ಆಯಿತು. ಕೈ ನೋವು.
ನಾವು ಆವಾಗಲೇ ಹೇಳ್ದಂಗೆ ಮದುವೆ ಇನ್ನೇನು ಶುರು ಆಗುತ್ತೆ, ಸಂಜೆ ಆಯ್ತಾ ಆಯ್ತಾ ಎಲ್ಲರೂ ಹುಡ್ಗನ ಕಡೆಯವರು ಹುಡುಗಿ ಕಡೆಯವರು ಎಲ್ಲರೂ ಬರ್ತಾರೆ ಅಂತ ಹೇಳ್ತಿದ್ವಿ ಅಲ್ವಾ. ಸೊ ಹುಡ್ಗನ ಕಡೆಯವರು ಹುಡುಗಿ ಕಡೆಯವರು ಎಲ್ಲರೂ ಬಂದು ದೇವಸ್ಥಾನದೊಳಗಡೆ ಹುಡುಗನ ಕೂಡ ಕರ್ಕೊಂಡೋದ್ರು. ಹಾಗೆ ಹುಡುಗಿ ಮನೆಯವರು ಹುಡುಗನ ಕರೆಯೋ ಶಾಸ್ತ್ರ ಇರುತ್ತಲ್ವ, ಹಂಗಾಗಿ ಡೋಲು ವಾದ್ಯಗಳ ಸಮೇತ ಬಂದು ಹುಡುಗನ ಕರೆಯೋಕ್ಕೆ ಅಂತೇಳಿ ಬಂದರು. ಇನ್ನು ನಾವಿಲ್ಲಿದ್ದರೆ ನಮ್ಮ ಮೈಂಡ್ಗೂ ಸರಿ ಹೋಗಲ್ಲ, ನಾವು ಪ್ರಶಾಂತವಾಗಿರೋದಕ್ಕೆ ಅಂತಲೇ ಹೇಳಿ ದೇವಸ್ಥಾನಕ್ಕೆ ಬಂದಿದ್ದು. ಸರಿ, ಇನ್ನೇನು ಇವರೆಲ್ಲ ಬಂದು ಗಲಾಟೆ ಶುರು ಮಾಡ್ಕೋತಾರೆ, ನಡಿ ಹೊರಡೋಣ ಅಂತ ಹೇಳಿ ಅಕ್ಕನ್ನ ಕರ್ಕೊಂಡು ನಾನು ಹೊರಟೆ. ಇನ್ನಿಲ್ಲಿ ಗಿಚಿ ಗಿಚಿ ಸೌಂಡು ಕೇಳಿದ್ರೆ ತಲೆನೋವು ಬರುತ್ತೆ. ನಾವು ಫ್ರೀ
ಚಾಟ್ಸ್ ತಿನ್ನಕ್ಕೆ ಬಂದಿದ್ದೀವಿ. ಇನ್ಫೋಸಿಸ್
ಅಲ್ಲಿ ಅದು ಇಂಪಾಸಿಸು, ಇದು ಚಾಟ್ಸ್ ಅಂಗಡಿ.
ಆಪೋಸಿಟ್ ಚಾಟ್ ಸೆಂಟರ್ ಇದೆ. ಆನ್ the way ಇರ್ತಾರಲ್ಲ ಅವ್ರು ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಆನ್ the way ಬಂದಾಗ ಟೇಸ್ಟ್ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲ, ಆರ್ಡ್ರ್ ಮಾಡೋದ್ ಮ್ಯಾಲ ಬಂದ ಕಮಲೇಶ.
ಇಲ್ಲೆಲ್ಲ ಪ್ರಾಪರ್ ಇಂಗ್ಲೀಷ್ ಮಾತಾಡ್ತಾವ್ರೆ.
ನಾವು ಪ್ರಾಪರ್ ಕನ್ನಡ ಮಾತಾಡೋಣ ಆಯ್ತಾ? ಹಂಗಲ್ಲ ಹಂಗಲ್ಲ, ನಾವು ಅಚ್ಚ ಕನ್ನಡ ಮಾತಾಡೋಣ, ಸ್ಪಷ್ಟವಾಗಿ ಮಾತಾಡೋಣ.
ಹ್ಞೂ ಹ್ಞೂ ಕಮಲ ಪಾನಿಪುರಿ ಅಲ್ಲಿ ಪಾನಿಪುರಿ ಚೂ ಇದು ಗೋಲ್ಗಪ್ಪ ಚುರ್ಮುರಿ ಇಟ್ಕೊಂಡಿರೋ ಹೆಸರು.
ಕಮಲೇಶ.
ಎಲ್ಲ ಏನೈತೆ ಆಡ್ತಾವೆ.
ಅಲ್ಲ ಕೇಳಕ್ ಕಳಿಸ್ತಾ ಇದ್ದೀನಿ ಕುಶಾಲ.
ಒಂದು ಪ್ಲೇಟ್ ಕಮಲೇಶ್ ಒಂದು ಪ್ಲೇಟ್ ಪಾನಿಪುರಿ ತಿನ್ಕೊಂಡು.
ಗೋಲ್ಗಪ್ಪ ಕಣ.
ಹ್ಞೂ, ಗೋಲ್ಗಪ್ಪ ಎಲ್ಲ ಲಾಸ್ಟಲ್ಲಿ.
ಇಂಗ್ಲೀಷ್ ಮಾತಾಡೋರೇ ಇತ್ತಕ್ಕೆಲ್ಲ ಹೋಗ್ಬೇಕು ಅಂತ ಅಂದ್ಬಿಟ್ರೆ ನಮ್ಮ ಕನ್ನಡ ಮಾತಾಡೋರು ಏನು ತಿನ್ನೋದೇ ಬೇಡವಾ ಹಂಗಾರೆ ನಾವು?
ನಾವು ತಿನ್ನೋದೇ ಬೇಡವೇನೋ ಹಂಗಾರೆ, ಜಗತ್ತಲ್ಲಿ ಬದುಕೋದೇ ಬೇಡವೇನೋನು.
ಮಾ ಮಾ ತಿನ್ಬಿಟ್ಟು ಎಲ್ಲನೂ
ಎಲ್ಲ ಬದುಕಕ್ಕೇನು ಈಗ ತಿನ್ನಲೇಬೇಕು ಅಂತೇನಿಲ್ಲ. ಈಗ ತಿಂದೆ ಹೋದ್ವೆ ಅನ್ನ ತಿನ್ಕೊ ಬದುಕ್ಬೋದು.
ಹ್ಞೂ,
ತಡ್ರಿ, ವೀಡಿಯೋ ಎಲ್ಲನೂ ತಿನ್ಬಿಟ್ಟು ಲಾಸ್ಟಲ್ಲಿ ಹೋಯ್ತಾ ಒಂದು ಪ್ಲೇಟ್ ಪಾನಿಪುರಿ ಹಾಕೋ ಹೋಗೋಣ.
ನಾವು ತಿನ್ನಂತ ಅದರಲ್ಲೇ ಬದುಕ್ಬೋದು, ಇದ್ರಲ್ಲಿ ಬದುಕಬೇಕಾಗಿಲ್ಲ. ಇದ್ರಲ್ಲೇನು ಬದುಕಲ್ಲ, ಅಪರ ದಿನ ಜಲ್ದಿ ಸತ್ತೋದು ತಿನ್ನೋದು ಎಲ್ಲಾರು.
ಆದರೂ ತಿಂತೀವಿ.
ಕಮಲೇಶ್ ಕಮ್ಲಿ
ನಾವು ಯಾವಾಗಲೂ ತಿನ್ನಲ್ವಲ್ಲ.
ಮಾಮೂಲಿ ಕಂಪ್ನಿ ಇಲ್ಲೇ ಇರೋದ್ರಿಂದ ಎದುರುಗಡೆ ಈ ಚಾಟ್ ಸೆಂಟ್ರ್ ಇಟ್ಟವ್ರೆ. ಟೇಸ್ಟು ಸಖತ್ತಾಗಿ ಕೊಡ್ತಾರೆ. ಅಂಗಡಿ ಇನ್ನು ಸ್ವಲ್ಪ ಹೊತ್ತು ಟೈಮ್ ಆಯ್ತಾ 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 ರಶ್ ರಶ್ಶು ಕೂಡ ಹಂಗೆ ಐತಾರೆ. ಇವಾಗ ಇಷ್ಟು, ಇನ್ನೂ ಟೈಮ್ ಆಯ್ತಾ ಆಯ್ತಾ ಸಖತ್ ರಶ್ ಆಯ್ತಾರೆ. ಆಮೇಲೆ ಬೇಗ ಕ್ಲೋಸ್ ಆಗೋಯ್ತದೆ,
ಕ್ಲೋಸ್ ತೀರೋಯ್ತದಲ್ವಾ, ಕ್ಲೋಸ್ ಮಾಡಿ.
ತೀರೋಯ್ತದೆ, ಬೇಗ ಖಾಲಿ ಆಗೋಯ್ತವೆ. ಎಷ್ಟು ಮಾಡಿದ್ರು seven thirty eight o'clock ಅಷ್ಟು ಬಂದರೆ ಏನೂ ಇರೋದಿಲ್ಲ.
ಈ ಇನ್ಫೋಸಿಸಲ್ಲಿ ದುಡಿಯೋರೆಲ್ಲವ ಅರ್ಧ ತಿನ್ನಕ್ಕೆ ಮಸ್ತ್ ದುಡಿತಾವಿ ಅಂತ ತಿನ್ಕೋತಾರಲ್ಲ, ಇನ್ನೇನು.
ಬೇರೆ ಬೇರೆ ಕಡೆಯಿಂದ ಬಂದು.
ಹ್ಞೂ, ಈಗ್ಲಾರ ಏನು ಉಳಿಸ್ಬೇಕು ಗಳಿಸ್ಬೇಕು ಅಂತ ದುಡಿಯಲ್ಲ, ತಿನ್ಬೇಕು ತಿನ್ಬೇಕು ಅಂತ ದುಡಿಯೋದು.
ಕೇಳ್ಕೊಬರಲ್ಲ ಆಯ್ತು ಅಂತ.
ಅವ್ರೆ ಕರೀತಾರೆ ಸುಮ್ಮನೆ. ಆದ್ರದ್ದು ಅವರೇ ಮಡಿಕೊಂಡು ಏನು ಮಾಡ್ತಾರೋ.
ಕಮಲೇಶ್ ಅಣ್ಣ, ಕಮಲೇಶ್
ಕಮಲೇಶಣ್ಣ ಬೇಗ ಬಂದಿದ್ದಿದ್ರೆ ರೋಲ್ ರೋಲ್ ಕ್ಯಾನ್ಸಲ್ ಮಾಡಿಬಿಟ್ಟು ಅದನ್ನೇ ತಗೋಬೋದಾಗಿತ್ತು.
ಅದೇ ಹಾಂ
ಚುರ್ಮುರಿನೋ ಇಲ್ಲ ಸೇವೋ ಏನೋ ತಗೋಬೋದಾಗಿತ್ತು. ಮೆಲ್ಲ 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 ಕೆಳಗಡೆ ನೋಡ್ಕೊಬರೋ.
ನಾನು ನೋಡ್ದೆ ತಾನೇ ಖುಷಿ.
ಹಿಡ್ಕೊ, ಮೂರ್ನು ಮೂರ್ನು ಇಟ್ಕೊ, ಮೂರ್ನು ಇಟ್ಕೊಳ್ಳೋ. ಹತ್ರದಲ್ಲಿ ಕೊಡ್ತಕತ್ತೀನಿ, ಹತ್ರದ ಹಿಡಿ ಕೆಳಕ್ಕೆ.
ಕೆಳಿ ಕಿರಿ ನಿನ್ನೆಲ್ಲ ಇವಾಗ
ಕಣ್ಮುಂದೆ ಮೇಲೆ ಮೊಸರು ಮೊಸರು ಬಿಟ್ಟು ಇಲ್ಲಿ ಇಷ್ಟೇ.
ಹಾಂ, ಅದೇ ಹೇಳಿದ್ದು ಅವ್ವ, ಮಶ್
ನೀವೇ ತಾನೇ ಹೇಳಿದ್ದು.
ಚಿಲ್ಲಿ ಚಿಲ್ಲಿ ಮಶ್ರೂಮ್ ನೂಡಲ್ಸ್ ಅಂತೇಳಿ.
ನೂಡಲ್ಸ್ ಎಲ್ಲ Maggi.
Maggi and mushroom manchurian, veg roll.
mushroom
ಅದೇನು ರೋಲು ಚಪಾತಿಗೆ ಸುತ್ತ ಕೊಟ್ಟವ್ರೆ.
ಪರಾಟ, ಅದು ಚಪಾತಿ ಎಲ್ಲ ಪರೋಟ.
ಹ್ಞೂ, ಅದೇ ಪರೋಟಕ್ಕೆ ಸುತ್ತ ಕೊಟ್ಟವ್ರೆ, ತಿನ್ನು.
ಒಂದು.